ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು ಜನಮನ ಟಿವಿ, ಕನ್ನಡದ ಕೌಟುಂಬಿಕ ವಾಹಿನಿ.
ಜನಮನ ಟಿವಿ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವಿವತ್ತು ಹೇಮಲತಾ ಕುಮಾರಸ್ವಾಮಿಯವ್ರ ಮನೆಗೆ ಬಂದಿದ್ದೇವೆ. ಅಗ್ರಹಾರದಲ್ಲಿ ಬೊಂಬೆ ಮನೆ ಅಂತಲೇ ಖ್ಯಾತಿ ಗಳಿಸಿರುವಂಥ ನಮ್ಮ ಹೇಮಲತಾ ಅವ್ರ ಮನೆಗೆ ಬಂದಿದ್ದೇವೆ. ಬಹಳ ಸಾಂಪ್ರದಾಯಿಕವಾಗಿ ಶಿಸ್ತುಬದ್ಧವಾಗಿ ಎಲ್ಲ ಗೊಂಬೆಗಳನ್ನು ಕೂಡ ಎಲ್ಲ ಅಲಂಕಾರಿಕವಾಗಿ ಜೋಡಿಸಿದ್ದಾರೆ. ಅದು ನೋಡೋಕ್ಕೆ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಕಾರ್ಯದಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ಇದು ಬಹಳ ಸಂತೋಷದ ಸಂಗತಿ. ಈಗ ಹೇಮಲತಾ ಕುಮಾರಸ್ವಾಮಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಮೇಡಮ್.
ನಮಸ್ತೆ ಮೇಡಮ್.
ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಹೇಮಲತಾ ಕುಮಾರಸ್ವಾಮಿ ಅಂತ ಅಂದ್ಬಿಟ್ಟು ನಾನು ನಿವೃತ್ತ ಉಪ ತಹಶೀಲ್ದಾರಾಗಿ ಇದ್ದೀನಿ. ಮತ್ತು ನನ್ನ ಒಂದು ಇದು ಹವ್ಯಾಸ ಮೊದಲಿಂದ ಕೂಡ ಈ ಒಂದು ಬೊಂಬೆಗಳನ್ನು ಇದು ಮಾಡುವಂಥ ಸಾಂಪ್ರದಾಯಿಕವಾಗಿ ಜೋಡಿಸುವಂತಹ ಒಂದು ಕಲೆನ ನಾನು ಬೆಳೆಸ್ಕೊಂಡಿದ್ದೀನಿ. ಹಾಗಾಗಿ ಮೊದಲಿಂದಲೂ ಕೂಡ 20, 30 ವರ್ಷ, 35 ವರ್ಷ ಹೆಚ್ಚು ಕಡಿಮೆ ಅವಾಗಿಂದಲೂ ಕೂಡ ನಾನು ಇದನ್ನು ಬೊಂಬೆಗಳನ್ನ ಸಾಂಪ್ರದಾಯಿಕ 9 ಹಂತಗಳಲ್ಲಿ ಜೋಡಿಸ್ಕೊಂಡು ಮತ್ತು ಅದರೊಳಗೆ ನಾವು ಯಾವುದು ಕೂಡ ಆ ದೈವಿಕವಾಗಿರಬೇಕು. ಇದು navarathri ಅಂತಂದರೆ ನವದುರ್ಗೆಯರ ಒಂದು ಇದನ್ನು ಹೇಳುವಂತಹ ಒಂದು ಸ್ಮರಣೆ ಮಾಡುವಂತಹ ದಿನ. ಹಾಗಾಗಿ ನವದುರ್ಗೆಯರಿಗೆ ಸಂಬಂಧಿಸಿದಂತೆ ಆ ದೇವಿಯ ಮಹಾತ್ಮೆಗಳನ್ನು ನಾನು ನನ್ನ ಇದರೊಳಗೆ ಬೊಂಬೆ ಪ್ರದರ್ಶನದಲ್ಲಿ ನಾನು ಪ್ರದರ್ಶನ ಮಾಡ್ಕೊಳ್ತಾ ಬರ್ತಿದ್ದೀನಿ. ಹಾಗೆ ನಮ್ಮ ಮೈಸೂರಿನ ಇದು ಪ್ರಸಿದ್ಧವಾದಂಥ dasara ಮೆರವಣಿಗೆ, ಆ dasara ಮೆರವಣಿಗೆ ಸಂಬಂಧಿಸಿದಂತೆ ನಾನು ಅರಮನೆಯ ಒಂದು ದರ್ಬಾರ್ ಹಾಲು, ಮತ್ತು ಅಲ್ಲಿಂದ ಮುಂದೆ ಅರಮನೆ, ಮತ್ತು ಪ್ರೊಸೆಷನ್ನು ಅರಮನೆಯಿಂದ ಮೆರವಣಿಗೆ ಹೊರಟು ಬನ್ನಿ ಮಂಟಪ ಸೇರುವವರೆಗಿನ ಒಂದು KR ವೃತ್ತ ದಾಟಿ ಬನ್ನಿ ಮಂಟಪ ಸೇರೋದನ್ನು ಅದನ್ನು ಕೂಡ ನಾನು ಇದು ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಈ ಸಲದ ವಿಶೇಷವಾಗಿ ರಾಮಾಯಣದ ಒಂದು ಸಂಪೂರ್ಣ ರಾಮಾಯಣದ ಒಂದು ಚಿತ್ರಣವನ್ನು ಮಾಡಿದ್ದೀನಿ. ರಾಮಾಯಣದಲ್ಲಿ ಅವರು ಬಟ್ಟೆ ಜೋಪಾನ, ರಾಮಾಯಣದಲ್ಲಿ ಪುತ್ರಕಾಮೇಷ್ಟಿ ಯಜ್ಞ ಮಾಡ್ತಿರುವಂಥದ್ದು, ಆಮೇಲಿಂದ ಆ ಮಗುವನ್ನ ತೊಟ್ಲಲ್ಲಿ ಹಾಕಿರುವಂಥದ್ದು, ನಂತರ ಅವರು ಬೆಳೆದು ದೊಡ್ಡವರಾದ ಮೇಲೆ ಗುರುಕುಲಕ್ಕೆ ಕಳಿಸಿರುವಂಥದ್ದು, ಮತ್ತು ಗುರುಕುಲದಿಂದ ನೆಕ್ಸ್ಟು ಅವರು ವಾಪಸ್ ಬರೋವಾಗ ಅದೇನಾಯಿತು, ಅಲ್ಲಿ ಯಜ್ಞಗಳನ್ನು ರಾಕ್ಷಸರು ಇದು ಮಾಡ್ತಾಯಿದ್ರು, ಹಾಳು ಮಾಡ್ತಾಯಿದ್ರು. ಆವಾಗ ಯಜ್ಞ ಸಂರಕ್ಷಣೆ ಮಾಡೋಕ್ಕೆ ರಾಮ ಲಕ್ಷ್ಮಣರು ಕೂತಿರುವಂತಹ ಒಂದಿದು. ಅಲ್ಲಿಂದ ಮುಂದೆ ಬಂದಾಗ ಅಹಲ್ಯೆ, ಕಲ್ಲಾಗಿದ್ದಂತಹ ಅಹಲ್ಯೆಯ ಶಾಪ ವಿಮೋಚನೆ ಮಾಡಿದಂತಹ ಒಂದು ದೃಶ್ಯ ಇದೆ. ಮತ್ತು ಅಲ್ಲಿ ಮುಂದೆ ಜನಕನ ಆಸ್ಥಾನಕ್ಕೆ ಬಂದಾಗ ಅಲ್ಲಿ ಧನಸ್ಸನ್ನು ಮುರಿದು ಆ ಒಂದು ಇದನ್ನು ಸೀತೆಯನ್ನು ವರಿಸುವಂತಹ ಒಂದು ದೃಶ್ಯ. ಅಲ್ಲಿಂದ ಮುಂದೆ ಸೀತಾ ಕಲ್ಯಾಣ ಏರ್ಪಡುತ್ತೆ. ಸೀತಾ ಕಲ್ಯಾಣ ಆದಮೇಲಿಂದ ಇಲ್ಲಿ ನಂತರ ಅವರ ಕೈಕೇಯಿಯ ಒಂದು ಇದರ ಪ್ರಕಾರ ಅವರು ವನವಾಸಕ್ಕೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಆಗ ಸರಯೂ ನದಿ ದಾಟ್ಕೊಂಡು ದೋಣಿನಲ್ಲಿ ಹೋಗ್ತಾ ಇರುವಂತಹ ದೃಶ್ಯ. ನಂತರ ಭರತ ಬಂದಾಗ ಅವನು ಇದು ಮಾಡಿ ಭರತ ಬಂದು ಅವನ ರಾಮನ ಪಾದುಕೆಯನ್ನೇ ತೆಗೆದುಕೊಂಡು ಬಂದು ಅದನ್ನು ಇಟ್ಕೊಂಡು ಅವನು ಆಳ್ವಿಕೆ ಮಾಡುವಂತಹ ಒಂದು ದೃಶ್ಯ ಇದು. ಅಲ್ಲಿಂದ ಮುಂದೆ ಬಂದಾಗ ಇದರೊಳಗೆ ಇದ್ದಾಗ ಅವರು ವನವಾಸದಲ್ಲಿ ಶೂರ್ಪಣಿಕೆ ಬಂದು ರಾಮನನ್ನು ಬೇಕು ಅಂತ ಒಂದು ಬೇಡಿದಾಗ ಆವಾಗ ಶೂರ್ಪಣಿಕೆಯ ಗರ್ವವನ್ನು ಇಳಿಸಿದಂತಹ ಲಕ್ಷ್ಮಣ ಇದು. ಮತ್ತು ಇಲ್ಲಿ ಸೀತೆ ಬೇಕು, ಜಿಂಕೆ ಬೇಕು ಅಂತ ಕೇಳ್ತಾ ಇರುವಂಥ ವನವಾಸದಲ್ಲಿ ಜಿಂಕೆ ಕೇಳ್ತಿರೋದು. ಆ ನಂತರ ರಾವಣ ಬಂದು ಸೀತೆನ ಅಪಹರಿಸ್ತಿರುವಂಥದ್ದು, ಲಕ್ಷ್ಮಣ ರೇಖೆ ದಾಟಿ ಅವಳು ಮುಂದೆ ಬಂದಾಗ ಅವಳನ್ನ ಅಪಹರಿಸುವಂತಹದ್ದು. ನಂತರ ಜಟಾಯು ಅದನ್ನು ತಡೆಯಕ್ಕೆ ಹೋದಂತಹ ಜಟಾಯುನ ರಾವಣ ಇದು ಮಾಡ್ತಾನೆ, ಗರಿಗಳನ್ನು ಕತ್ತರಿಸಿ ಬೀಳಿಸ್ತಾನೆ. ಆವಾಗ ಅದು ರಾಮ ಬರೋ ತನಕ ತನ್ನ ಪ್ರಾಣ ಇಟ್ಕೊಂಡು ರಾಮನಿಗೆ ಸುದ್ದಿಯನ್ನು ತಿಳಿಸಿ ತಾನು ಅವನ ರಾಮನ ತೊಡೆ ಮೇಲೆ ಪ್ರಾಣ ಬಿಡ್ತಿರೋದು. ಮತ್ತು ಮುಂದೆ ಹೋಗಿ ಅವರು ಶಬರಿನ ಭೇಟಿಯಾಗುವಂತಹದ್ದು ವನವಾಸದಲ್ಲಿ. ನಂತರ ರಾಮ ಲಕ್ಷ್ಮಣರನ್ನು ಹನುಮಂತ ಒಂದು ತನ್ನ ತೋಳಿನಲ್ಲಿ ಎತ್ಕೊಂಡು ಬರ್ತಾ ಇರುವಂಥದ್ದು. ಅಲ್ಲಿಂದ ಮುಂದೆ ಅಶೋಕವನದಲ್ಲಿ ಸೀತೆಗೆ ಮುದ್ರೆ ಉಂಗುರ ಕೊಡ್ತಾ ಇರುವಂತಹದ್ದು. ಲಂಕಾ ದಹನದ ಪ್ರಸಂಗದ ಒಂದು ಇದನ್ನು ಹನುಮಂತ ಬಾಲವನ್ನೇ ಸುತ್ತಕೊಂಡು ರಾವಣನ ಎತ್ತರಕ್ಕೆ ಕುಳಿತುಕೊಂಡು ಅವನ ಇದಕ್ಕೆ ಬೆಂಕಿ ಇಟ್ಟಾಗ ಆವಾಗ ಇಡೀ ಅದು ಲಂಕಾ ಪಟ್ಟಣವನ್ನೇ ಸುಡುವಂತಹ ಒಂದು ದೃಶ್ಯ ಇದೆ. ಅಂದರೆ ತನ್ನೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ಬೇರೆಯವ್ರನ್ನ ಸುಡೋದಿಲ್ಲ ಅಂತನ್ನುವಂತಹ ಒಂದು ತತ್ವವನ್ನು ಅಲ್ಲಿ ಸಾರ್ತಾ ಇದೆ. ಇಲ್ಲಿ ನಂತರ ಇದಕ್ಕೆ ಲಂಕೆಗೆ ಇದನ್ನು ಮಾಡಿದ ಸೇತುವೆ ಕಟ್ತಾ ಇರುವಂತಹ ಒಂದು ದೃಶ್ಯ ಇಲ್ಲಿ. ಅಲ್ಲಿಂದ ಪಕ್ಕದಲ್ಲಿ ಇಲ್ಲಿ ಮುಂದೆ ಯಜ್ಞ ಮಾಡ್ತಾ ಇರುವಂಥದ್ದು, ಇದಕ್ಕೆ ಯುದ್ಧಕ್ಕೆ ಮುಂಚೆ ಯಜ್ಞ ಮಾಡ್ತಿರುವಂತಹ ದೃಶ್ಯ ಇದೆ. ಅದ್ರ ಮುಂದೆ ಯುದ್ಧ ಭೂಮಿಯಲ್ಲಿ ಲಕ್ಷ್ಮಣ ಮೂರ್ಛೆ ಹೋಗಿರ್ತಾನೆ. ಆಗ ಸಂಜೀವಿನಿ ಪರ್ವತನ ಹನುಮಂತ ವಾಯುಮಾರ್ಗದಲ್ಲಿ ತರ್ತಿರುವಂತಹ ದೃಶ್ಯ. ಮುಂದೆ ಯುದ್ಧ ನಡೆದು ರಾಮ ರಾವಣರ ಯುದ್ಧ ನಡೆಯುತ್ತೆ. ಇಲ್ಲಿ ಯುದ್ಧದಲ್ಲಿ ರಾವಣ ಹತನಾಗ್ತಾನೆ. ನಂತರ ಇಲ್ಲಿ ಅವನು ಬ್ರಹ್ಮಹತ್ಯಾ ದೋಷನ ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಅವನು ಲಿಂಗವನ್ನು ರಾಮೇಶ್ವರದಲ್ಲಿ ಆ ಲಿಂಗವನ್ನು ಮರಳು ಲಿಂಗ ಅಂದರೆ ಲಿಂಗ ತರೋದಕ್ಕೆ ಇದರಿಂದ ಇವನು ಹನುಮಂತ ಹೋಗಿರ್ತಾನೆ. ಅವ್ನು ತರೋದು ಲೇಟ್ ಆಗೋದ್ರಿಂದ ಅವನೇನು ಮಾಡಿಬಿಡ್ತಾನೆ, ಲಗ್ನ ಮೀರಬಾರ್ದು ಅಂತ ಹೇಳಿ ಅಲ್ಲಿ ಮರಳಿನಲ್ಲೇ ಒಂದು ಲಿಂಗ ಮಾಡಿ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ದೃಶ್ಯ ಇದು. ನಂತರ ರಾಮ ಪಟ್ಟಾಭಿಷೇಕ, ಇದು ರಾಮ ಪಟ್ಟಾಭಿಷೇಕದ ದೃಶ್ಯ. ಇದು ಸಮುದ್ರ ಮಂಥನದ ಒಂದು ದೃಶ್ಯ ಇದು. ಇದು ಸಮುದ್ರವನ್ನು ಕಡಿದಾಗ ಅಲ್ಲಿ ಹಾಲಾಹಲ ಮತ್ತು ಉಚ್ಚೈಶ್ರವ ಎಲ್ಲನೂ ಕೂಡ ಬರುತ್ತೆ, ಐರಾವತ, ಲಕ್ಷ್ಮಿ ಎಲ್ಲನೂ ಬಂದಾಗ ಕೊನೆಗೆ ಅಮೃತ ಕಲಶ ಬರುತ್ತೆ. ಅಮೃತ ಕಲಶ ಬಂದಾಗ ರಾಕ್ಷಸರು ದೇವತೆಗಳು ಅಮೃತಪಾನಕ್ಕಾಗಿ ಕಾಯ್ತಿರುವಂತಹ ಒಂದು ದೃಶ್ಯ ಇದು. ಇಲ್ಲಿ ಬಂದರೆ 9 ಹಂತಗಳಲ್ಲಿ ನಾವು ಬೊಂಬೆಗಳನ್ನು ಕೂರಿಸಿದ್ದೀವಿ. ಮೊದಲನೇ ಹಂತದಲ್ಲಿ ಅಲ್ಲಿ ಪಟ್ಟದ ಬೊಂಬೆಗಳನ್ನು ಇಟ್ಟಿದ್ದೀವಿ. ಆ ನಂತರ ಸಪ್ತಮಾತೃಕೆಯರಿದ್ದಾರೆ 7, ಮತ್ತು 8 ಅಷ್ಟಲಕ್ಷ್ಮಿಯರು, 9 ನವದುರ್ಗಿಯರನ್ನು ಇಟ್ಟಿದ್ದೀವಿ. ಅಲ್ಲಿಂದ ಕೆಳಗೆ ಬಂದರೆ ದಶಾವತಾರದ ಒಂದು ದೃಶ್ಯಗಳನ್ನು ಇಲ್ಲಿದೆ. ಅದರ ಮಧ್ಯದಲ್ಲಿ ದಕ್ಷಿಣಾಮೂರ್ತಿ ಇದ್ದಾರೆ. ಆ ಕಡೆಯಲ್ಲಿ 8 ಕಾಳ ಭೈರವರ ಒಂದು ಇದನ್ನು ಇಟ್ಟಿದ್ದೀವಿ. ಕೆಳಗೆ ಬಂದರೆ ಶಂಕರಾಚಾರ್ಯರ ಒಂದು ದೃಷ್ಟಾಂತವನ್ನು ಇಲ್ಲಿ ತೋರಿಸಿದ್ದೀವಿ. ಮೊಸಳೆ ಅವ್ರ ಕಾಲು ಹಿಡಿದಾಗ ಅವರ ಇದಕ್ಕೆ ಸನ್ಯಾಸ ದೀಕ್ಷೆಗೆ ತಾಯಿನ ಅನುಮತಿ ಕೇಳ್ತಾ ಇರುವಂತಹದ್ದು. ಮತ್ತು ಇನ್ನೊಬ್ಬಳು ಮನೇಲಿ ಭಿಕ್ಷೆಗೆ ಹೋದಾಗ ಅವಳಿಗೇನು ಗತಿ ಇಲ್ಲದೆ ಅವಳು ತನ್ನಲ್ಲಿದ್ದಂತಹ ಒಂದು ನೆಲ್ಲಿಕಾಯಿನೇ ಹಾಕಿದಾಗ ಅವಳ ಬಡತನಕ್ಕೆ ಮರುಗಿ ಅವರು ಕನಕಧಾರ ಸ್ತೋತ್ರ ರಚನೆ ಮಾಡಿ ಹೇಳಿದಾಗ ದೇವಿ ಲಕ್ಷ್ಮೀ ಪ್ರಸನ್ನಳಾಗಿ ಅವರ ಮನೆ ಮೇಲೆ ಚಿನ್ನದ ನೆಲ್ಲಿಕಾಯಿ ಮಳೆ ಸುರಿಸಿರುವಂತಹದ್ದು. ಮತ್ತು ಶಂಕರಾಚಾರ್ಯರ ಒಂದು ಆಶ್ರಮದ ದೃಶ್ಯ. ಅದರ ಮುಂದೆ ಪಕ್ಕದಲ್ಲಿ ಬಂದರೆ ಗಣಪತಿಯ ವೈವಿಧ್ಯತೆ ಅಂತ ಅಂದ್ಬಿಟ್ಟಿದೆ, ವಿನಾಯಕ ವೈವಿಧ್ಯತೆ ವಿನಾಯಕ ಅಂತ ಅಂದ್ಬಿಟ್ಟಿದ್ದೆ ಅದು. ಮತ್ತು ಇದು ಚಾಮುಂಡೇಶ್ವರಿ ಅಮ್ಮನವ್ರನ್ನ ಮಧ್ಯದಲ್ಲಿ ಕೂರಿಸಿದ್ದೀನಿ. ಆ ಕಡೆ ದತ್ತಾತ್ರೇಯರಿದ್ದಾರೆ. ಇಲ್ಲಿ ಇವನ ಪ್ರಹ್ಲಾದ ಭಕ್ತಿಗೆ ಕಂಬ ಒಡೆದು ಬಂದಿರುವಂತಹ ಒಂದು ನರಸಿಂಹಾವತಾರದ ಒಂದು ದೃಶ್ಯನ ತೋರಿಸ್ತಿದ್ದೀವಿ. ಅದು ಸಪ್ತ ಋಷಿಗಳು. ಮತ್ತು ಅದರ ಪಕ್ಕದಲ್ಲಿ ವಿಶ್ವರೂಪ ದರ್ಶನದ ಒಂದು ಇದನ್ನು ತೋರಿಸಿದ್ದೀವಿ. ಇದು ಈ ಇದರೊಳಗೆ ಹಂತದಲ್ಲಿ ಕೃಷ್ಣ ಅವತಾರವನ್ನು ತೋರಿಸಿದ್ದೀವಿ. ಕೃಷ್ಣ ಹುಟ್ಟಿದ್ದು ಜೈಲಿನಲ್ಲಿ, ಮತ್ತು ಅವನನ್ನು ಎತ್ಕೊಂಡು ನದಿ ದಾಟ್ಕೊಂಡು ಹೋಗ್ತಾ ಇರುವಂಥದ್ದು. ಆವಾಗ ಮಳೆ ಬರ್ತಿರುತ್ತೆ. ಆವಾಗ ಆ ಆದಿಶೇಷನೇ ಆ ಮಗುಗೆ ನೆರಳಾಗಿ ಬರ್ತಾ ಇರುವಂಥದ್ದು. ಮತ್ತು ಕೃಷ್ಣ ಬೆಣ್ಣೆ ಕದೀತಾ ಇರೋ ದೃಶ್ಯಗಳು, ಪೂತನಿ ಸಂಹಾರ, ಮತ್ತು ಇಲ್ಲಿ ಕಾಳಿಂಗ ಮರ್ದನ ಮಾಡ್ತಾ ಇರುವಂಥದ್ದು, ಜಲಕ್ರೀಡೆ, ಆಮೇಲೆ ಗೋವರ್ಧನಗಿರಿಯನ್ನು ತನ್ನ ಕಿರುಬೆರಳಲ್ಲಿ ಎತ್ತುತ್ತಾ ಇರುವಂಥದ್ದು, ಬಕಾಸುರ ಸಂಹಾರ, ಕೃಷ್ಣನ ರಾಸಲೀಲೆ ಅದು. ಮತ್ತು ಅಲ್ಲಿ ಅವನು ಒಂದು ಗೋವಿನ ಇದರಲ್ಲಿ ಹಿಡ್ಕೊಂಡು ನಿಂತಿರುವಂಥದ್ದು. ಮತ್ತು ಇಲ್ಲಿ ಬಂದರೆ ಇಲ್ಲಿ ಕೃಷ್ಣ ಬಲರಾಮರು ಇರುವಂಥದ್ದು. ಮತ್ತು ಗಜೇಂದ್ರ ಮೋಕ್ಷ, ಇದು ಕೃಷ್ಣನ ಲೀಲೆಗಳು. ಮತ್ತು ಕುಚೇಲ ಬಂದಾಗ ತನ್ನ ಸಿಂಹಾಸನವನ್ನೇ ಅವನಿಗೆ ಬಿಟ್ಟುಕೊಟ್ಬಿಟ್ಟು ತಾನು ಕೆಳಗೆ ಕೂತು ಅವನು ತಂದಿರುವಂತಹ ಅವಲಕ್ಕಿಯನ್ನು ಸವಿತಿರೋದು. ಇದು ಸ್ನೇಹದ ಒಂದಿದು ಮಹತ್ವ ಏನು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇರುವಂತಹದ್ದು. ಮತ್ತು ಇದು ಗೋಕುಲಾಷ್ಟಮಿಯ ಒಂದು ದೃಶ್ಯ ಇಟ್ಟಿದ್ದೀವಿ. ಇಲ್ಲಿ ಗೀತೋಪದೇಶ, ಮತ್ತು ಅದು ಪೂರಿ ಜಗನ್ನಾಥ ದೇವಸ್ಥಾನದ ಒಂದು ದೃಶ್ಯನ ಇಟ್ಟಿದ್ದೀವಿ. ಆದರೂ ನಂತರ ಅದು ದುರ್ಗಾ ಪೂಜೆಯ, ಅಂದರೆ ಕೃಷ್ಣನ ಅವತಾರದಲ್ಲೇ ಆ ದುರ್ಗಿಯ ಅವತಾರನೂ ಆಗೋದು. ಅವಳು ಹುಟ್ಟಿದಾಗ ಅವನ ಇದರೊಳಗೆ ನಂದಗೋಪನ ಮನೇಲಿ ದುರ್ಗಿ ಹುಟ್ಟುತ್ತಾಳೆ. ಅವಳನ್ನು ತಗೊಂಬಂದು ಇವರು ಇಲ್ಲಿ ಜೈಲಿಗೆ ತಗೊಂಬರ್ತಾರೆ. ಕೃಷ್ಣನ್ ತಗೊಂಡು ಹೋಗಿ ಅಲ್ಲಿ ಬಿಟ್ಟು ಬರ್ತಾರೆ. ಆವಾಗ ಅವಳು ಅವನಿಗೆ ಉತ್ತರ ಕೊಟ್ಟು ಅವಳು ಹಾರಿ ಹೋಗುವಂತಹ ಒಂದು ದೃಶ್ಯ. ಅದೇ ಅವಳೇ ದುರ್ಗಿಯಾಗಿ ಮುಂದೆ ಪ್ರಸಿದ್ಧವಾಗುವಂಥದ್ದು. ಮತ್ತು ಇಲ್ಲಿ ಬಂದರೆ ಕಲ್ಯಾಣೋತ್ಸವದ ದೃಶ್ಯ. ಮತ್ತು ಇದೊಂದು ರಾಮಾನುಜರು, ಮತ್ತು ಈ ಮಧ್ವಾಚಾರ್ಯರು. ಇದು ರಾಜರಾಜೇಶ್ವರಿಯೇ ಒಂದು ದೃಶ್ಯ. ಬ್ರಹ್ಮ ವಿಷ್ಣು ಮಹೇಶ್ವರರು ಕೆಳಗೆ ಕೂತಿದ್ದಾರೆ, ಮತ್ತು ಲಕ್ಷ್ಮೀ ಸರಸ್ವತಿಯರು ಆ ಕಡೆ ಈ ಕಡೆ ಅವರಿಬ್ಬರು ಅವಳಿಗೆ ಚಾಮರ ಬೀಸ್ತಾ ಇರುವಂತಹ ದೃಶ್ಯ. ಇದು ಕಲಶ ಪೂಜೆ. ಮತ್ತು ಕಲಶದ ಹಿಂಭಾಗದಲ್ಲಿ ನಾವು ಎರಡು ಜೊತೆ ಇಲ್ಲಿ ಬೊಂಬೆಗಳನ್ನ, ಪಟ್ಟದ ಬೊಂಬೆಗಳನ್ನು ಪೂಜೆಗಾಗಿ ಇಲ್ಲಿ ಇಟ್ಕೊಂಡಿದ್ದೀವಿ. ಇದು ಗಾಯತ್ರಿ ದೇವಿ. ಮತ್ತು ಸುಮಂಗಲಿ ಪ್ರಾರ್ಥನೆ. ಅಲ್ಲಿ ಶೆಟ್ರಂಗಡಿ, ಅದರೊಳಗೆ ಈ navarathri ಸಂಕೇತವಾದಂತಹ ನವ ಧಾನ್ಯಗಳನ್ನು ಅಲ್ಲಿ ತೋರಿಸಿದ್ದೀವಿ.
ಮತ್ತಿಲ್ಲಿ ಬಂದರೆ ಇದೊಂದು ಗುರುವಾಯೂರು ಉತ್ಸವವನ್ನು ಇಲ್ಲಿ ತೋರಿಸಿದ್ದೀವಿ. ಶರಬೇಶ್ವರ ಮತ್ತು ಸಾಧು ಸಂತರುಗಳು, ವಿವೇಕಾನಂದರು, ಬಾಬಾ ಮತ್ತು ರಾಮಕೃಷ್ಣ ಪರಮಹಂಸರು ಅವರುಗಳನ್ನೆಲ್ಲನೂ ತೋರಿಸಿದ್ದೀವಿ. ಇದು ಸಂಗೀತ ತ್ರಿಮೂರ್ತಿಗಳು. ಆ ಕಡೆ ಹಿಂದ್ಗಡೆ ಸಂಗೀತ ಪಿತಾಮಹ ಪುರಂದರದಾಸರು ಮತ್ತು ಅವರ ಶಿಷ್ಯಂದ್ರುಗಳು. ಇದು ಸಂಗೀತ ವಾದ್ಯಗಳು. ಇಲ್ಲಿ ಶ್ರೀರಂಗಂನ ಒಂದು ದೃಶ್ಯವನ್ನು ತೋರಿಸಿದ್ದೀವಿ. ಆ ಕಡೆ ಮಧುರೆ ಮೀನಾಕ್ಷಿ ದೇವಸ್ಥಾನ ಮತ್ತು ಮೀನಾಕ್ಷಿ ಕಲ್ಯಾಣ ತೋರಿಸ್ತಾ ಇದ್ದೀವಿ. ಇಲ್ಲಿ ಈ ಒಂದು ಇದರೊಳಗೆ ಅರಮನೆಯ ದೃಶ್ಯಾವಳಿ ಇದೆ. ಇಲ್ಲಿ 4 ಜನ ಪರಂಪರೆಯ 4 ಜನ ಕಂಠೀರವ ನರಸಿಂಹರಾಜ ಒಡೆಯರು, ರಾಜ ಒಡೆಯರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರ ದೃಶ್ಯಗಳು. ಇಲ್ಲಿ ದರ್ಬಾರ್ ಹಾಲ್ನ ಒಂದು ದೃಶ್ಯಾವಳಿ ಇದೆ. ಇಲ್ಲಿ ಮತ್ತು ಜಟ್ಟಿ ಕಾಳಗ, ಅದು ಸಂಗೀತ ಕಚೇರಿ, ಮತ್ತು ಅಲ್ಲಿ ದೊಡ್ಡ ಗಡಿಯಾರ ಇದೆ. ಮತ್ತು ಇಲ್ಲಿ ಕೆಳಗೆ ಬಂದರೆ ಇಲ್ಲಿ ಅರಮನೆಯ ಒಂದು ದೃಶ್ಯಾವಳಿ. ಅರಮನೆಯಿಂದ ಮುಂದೆ dasara ಮೆರವಣಿಗೆ ವಿಜಯದಶಮಿ ದಿವಸ ಅಲ್ಲಿಂದ ಹೊರಟು ಅದು KR ವೃತ್ತ ದಾಟಿ ನಂತರ ಬನ್ನಿ ಮಂಟಪಕ್ಕೆ ಹೋಗುವಂತಹ ದೃಶ್ಯಾವಳಿ. ಇದು ವಿವಿಧತೆಯಲ್ಲಿ ಏಕತೆ ಅಂತ ಅಂದ್ಬಿಟ್ಟು ಆ ಒಂದು ಇದನ್ನು ವೇಷ ಬೇರೆ ಭಾಷೆ ಬೇರೆ, ನಾವು ಭಾರತೀಯರು ಅನ್ನುವಂಥ ತತ್ವವನ್ನು ಸಾರ್ತಾ ಇದೆ. ಅಲ್ಲಿ ಶಿವನ ಇದಕ್ಕೆ ಸಂಬಂಧಪಟ್ಟಾಗೆ ಕೈಲಾಸ ವೈಕುಂಠವನ್ನು ಅಲ್ಲಿ ಚಿತ್ರಿಸಿದೆ. ಅದರಲ್ಲಿ ಮುಂದೆ ಕುಬೇರನ ವೈಭೋಗ, ಆಮೇಲೆ ಇದು ಕೆಳಗಡೆ ಷಣ್ಮುಖ ಜನನ, ಆಮೇಲೆ 6 ಪಡಿ ಮುರುಗನ್ ಅಂತ ಅಂದ್ಬಿಟ್ಟು 6 ಕ್ಷೇತ್ರಗಳ ಮುರುಗನ್ ದೃಶ್ಯ. ಇಲ್ಲಿ ಇದು ದ್ವಾದಶ ಜ್ಯೋತಿರ್ಲಿಂಗಗಳು ಅದನ್ನು ತೋರಿಸಿದ್ದೀವಿ. ಮತ್ತು ಚಿದಂಬರಂ ದೃಶ್ಯಾವಳಿಗಳು. ಇಲ್ಲಿಂದ ಬಂದರೆ ಇದು ಮಂತ್ರಾಲಯದ ಒಂದು ಮುಂಭಾಗದ ಒಂದು ದೃಶ್ಯವನ್ನು ಇಲ್ಲಿ ಚಿತ್ರಿಸಿದೆ. ಈ ಕಡೆ ಕೆಳಗಡೆ ಗೌರಿ ಪೂಜೆ, ಇದು ಬನ್ನಿ ಮಂಟಪದ ಒಂದು ಇದು. ಇಲ್ಲಿ ಇದು KRS, ನಮ್ಮ ಪ್ರಸಿದ್ಧವಾದಂಥ ಕೃಷ್ಣರಾಜ ಅಣೆಕಟ್ಟೆ, ಅದರ ತೋಟಗಳು ಇಲ್ಲಿ. ಅದರ ಪಕ್ಕದಲ್ಲಿ ಒಂದು ಗ್ರಾಮೀಣ ಬದುಕು ಇದೆ. ವಿಲೇಜ್ ಲೈಫು ಹೇಗಿರ್ತದೆ ಅನ್ನೋದು. ಇಲ್ಲಿ ಈ ಒಂದು ಭಾಗದಲ್ಲಿ ಸಪ್ತ ನದಿಗಳು, ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಂತ ಪವಿತ್ರವಾದಂತಹ ನದಿ, 7 ನದಿಗಳನ್ನು ಇಲ್ಲಿದೆ, ನದಿಗಳು ಇವುಗಳು. ಇದು ಈ ವರ್ಷದ ವಿಶೇಷತೆಯಾಗಿ ಕೇದಾರನಾಥ ದೇವಸ್ಥಾನದ ಒಂದು ದೃಶ್ಯಗಳು, ಅಲ್ಲಿ ಚಾರ್ಧಾಮ್ನ ದೃಶ್ಯವನ್ನು ಚಿತ್ರಿಸಿದೆ. ಇದು ಕ್ರಿಕೆಟ್, ವಿಶ್ವ ಕ್ರಿಕೆಟ್, ನಾವು ಕ್ರಿಕೆಟಲ್ಲಿ ವಿಶ್ವಕಪ್ ಪಡೆದಂತಹ ಒಂದು ಭಾರತೀಯ ಒಂದು ತಂಡ ಇದು. ಇದು ಶಾಲೆ, ಪ್ರೈಮರಿ ಶಾಲೆ ಒಂದು ದೃಶ್ಯ. ಇದು ನಮ್ಮ ದೇಶೀಯ ಆಟಗಳು.
ವಾಘಾ ಬಾರ್ಡರ್ನ ದೃಶ್ಯ, ನಮ್ಮ ಸೈನಿಕರಿಗೆ ಒಂದು ಗೌರವ ಸಲ್ಲಿಸೋದಕ್ಕಾಗಿ ಒಂದು ವಾಘಾ ಬಾರ್ಡರ್ ದೃಶ್ಯ ಇದು ಮಾಡಿದ್ದೀವಿ. ಭಾರತ ಮಾತೆ, national leaders, gateway of India, ಆಮೇಲೆ ಪ್ರಸಿದ್ಧ ಸ್ಥಳಗಳು ಭಾರತದ್ದು, ತಾಜ್ ಮಹಲ್ಲು, ಆಮೇಲೆ ಗೋಲ್ಡನ್ ಟೆಂಪಲ್ಲು, ರೆಡ್ ಫೋರ್ಟು, ಇದೆಲ್ಲನೂ ಇಲ್ಲಿದೆ. ತಿರುಪತಿಯ ಒಂದು ದೃಶ್ಯ ಇದು. ಶಾಕುಂತಲೆ ಕಣ್ವಾಶ್ರಮದಲ್ಲಿದ್ದಾಗ ಅವಳನ್ನು ಭೇಟಿ ಮಾಡಿದಂತಹ ದುಷ್ಯಂತ. ಭಾಗಮಂಡಲದಲ್ಲಿ ಆ ತಲಕಾವೇರಿಯ ಒಂದು ಉಗಮದ ಒಂದು ಚಿತ್ರಣ ಇದು. ಚಾಮುಂಡಿ ಬೆಟ್ಟ, ನಮ್ಮ ಮೈಸೂರಿನ ಪ್ರಸಿದ್ಧವಾದಂಥ ಅಧಿದೇವತೆ ಚಾಮುಂಡೇಶ್ವರಿಯ ಒಂದು ಆಲಯ, ಚಾಮುಂಡಿ ದೇವತೆಯನ್ನು ತೋರಿಸಿದೆ. ಮತ್ತು ಇಲ್ಲಿ ಮಹಿಷಾಸುರ, ದೊಡ್ಡ ಬಸವ, ಅದು ಒಂದು ಉತ್ತನಹಳ್ಳಿಯ ಒಂದಿದು ಎಲ್ಲವನ್ನು ಕೂಡ ಇಲ್ಲಿ ಚಿತ್ರಣ ಮಾಡಿದೆ.
ವೀಕ್ಷಕರೇ, ಇಷ್ಟೊತ್ತು ನೀವು ಹೇಮಲತಾ ಕುಮಾರಸ್ವಾಮಿ ಅವರ ಮನೆಯ ಎಲ್ಲ ಗೊಂಬೆಗಳನ್ನು ವೀಕ್ಷಣೆ ಮಾಡಿದ್ದೀರಾ. ನಿಮಗೂ ಕೂಡ ಭಾಳ ಸಂತೋಷ ಆಗಿದೆ ಅಂತ ನಾನು ಭಾವಿಸ್ತೇನೆ. ನೀವು ಬನ್ನಿ, ಅಗ್ರಹಾರದಲ್ಲಿರೋರ ಮನೆಗೆ ಭೇಟಿ ನೀಡಿ, ಗೊಂಬೆಗಳನ್ನು ಕಣ್ತುಂಬ ನೋಡಿ ಅಂತ ಹೇಳ್ತಾ ನಿಮಗೆ ನಮಸ್ಕಾರ.
ಧನ್ಯವಾದ.